ಓ ಯಮಸ್ವಾಮಿ, ಎಲ್ಲೋದ್ರಿ ಇವ್ರೆ? ನಮಸ್ಕಾರ, ನಿಮಗೆ ಹೇಳಿದೆ ನಾನು.
ನಮಸ್ಕಾರ. ನಾ ಯಮ್ನ ಪಾಪಿ ಅಣ್ಣ, ನೀ ಕನ್ನಡದ ಮಾತಾಡ, ನಿನ್ನ ಪಾಳೆ ಹೊಸ್ತದೆಲ್ಲ ಬೇಡ,
ಕೊಳೆಗನ್ನಡಂ ಒಂದ್ಸರಿ ಬಾಯಿ ಹಾಕು ಅಂತ ಹೊಡೆದ ಹೋಗೋದ್ರೆ.
ಆಗೋದಕ್ಕೆ ಮಾತ್ರ ಭಯ.
ಇರ್ಲಿ, ಆಗ್ಲಿ ಆಗ್ಲಿ, ಸಂತೋಷ. ಸ್ವಾಮಿ, ನನಗೀಗ ತಲೆ ಬಿಸಿ ಪ್ರಾರಂಭ ಆಗಿದೆ ನೋಡಿ, ಹಾಗಾಗಿ ಹೀಗಾಗ್ತಾ ಉಂಟು.
ಹಾ, ದೇವರದೊಂದು ಕೊಟ್ಟನಲ್ಲ ವಿಷಯ ಅಂತ ಹೇಳ, ಗೊತ್ತಿಲ್ಲ.
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಎಂಬಂತೆ.
ಓ, ಈ ವರ್ಷ ಈ ವರ್ಷ ಹಾಗಾಯ್ತದೆ.
ಯಾವ ವರ್ಷಕ್ಕೂ ಹೀಗೆ.
ಹಾಗೆ ಇರ್ಲಿ ಭಾಗವತ್ರೆ, ಬದಲಾವಣೆ ಮಾಡಬೇಡಿ.
ಅಲ್ಲ ಮೂರ್ಖ, ನೀನ್ ಬದಲಾವಣೆ ಮಾಡಿದ್ರೆ ನನಗೆ ಹೇಳ್ತೇನ?
ಹಾ, ನಾನೇ ಬದಲಾವಣೆ ಮಾಡಿದ್ದ. ಅದಲ್ಲ, ಕೊಟ್ಟವ ವೀರಭದ್ರ, ತಗೊಂಡವ ಕೋಡಂಗಿ ಎಂಬ ತರದಾಯ್ತು.
ಕೊಟ್ಟವ ಕೋಡಂಗಿ ತಕೊಂಡವ ವೀರಭದ್ರ. ಭದ್ರ ಏನು ಬದಲಾವಣೆ ಮಾಡ್ತೆ ಮಾರಾಯ?
ಅಯ್ಯೋ ದೇವರ, ಒಂದಿಷ್ಟೆಲ್ಲ ತಲೆ ಬಿಸಿ ಮಾಡ್ಕೊಳ್ಳೋದಂತ ಭಾಗವತ್ರ, ಎಲ್ಲ ಮೇಲೆ ಕೆಳಗೆ ಮಾಡ್ರಾಯ್ತಪ್ಪ ಅದು.
ಹಾ, ನೀ ಅದೇ ಮಾಡ್ತಾ ಇರ, ನಾ ಕೆಳಗೆ ಮೇಲೆ ಮಾಡ್ತಾ ಇರ್ತೆ.
ಹಾಗಲ್ಲ ಭಾಗವತ್ರೆ, ಒಂದು ಸಾವಿರ ಮಾತಾಡುವಾಗ ಒಂಬೈನೂರ ತೊಂಬತ್ತೊಂಬತ್ತು ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ಏನ ಕರ್ಮ ಮತ್ತೆ ಸರಿ ಮಾಡ್ದಾಗಾಯ್ತಲ್ಲ.
ಒಂದು
ಒಂಬೈನೂರ ತೊಂಬತ್ತೊಂಬತ್ತು ತಪ್ಪ ತಪ್ಪ ಹಾಗಲ್ಲ, ಒಂದು ಸಾವಿರ ಮಾತಾಡಿದವಾಗ ಒಂಬೈನೂರ ತೊಂಬತ್ತೊಂಬತ್ತು ಸರಿ ಮಾತಾಡಿ ಒಂದು ಮಾತು ತಪ್ಪಾಡಿದ್ರೆ ಕ್ಷಮೆ ಉಂಟು.
ಹ ಹ ಹ ಓ, ಹಾಗೆ ಹಾಗೆ ಆದ್ರೆ ಹಾಗೆ. ಅದಲ್ಲ ಸ್ವಾಮಿ, ಅಲ್ಲಿದ್ದಿಲ್ಲಿಗೂ ಇಲ್ಲಿದ್ದ ತನಕ ಮಂಗನೇ ಆದಲ್ಲ ನಾನು.
ನೀನೆಲ್ಲ ಮಂಗನಾಗ್ಲಿಕ್ಕೆ ಉಂಟ ಮರೆಯ?
ಅಂದ್ರೆ ನಾ ಮೊದ್ಲೇ ಮಂಗನ ಭಾಗವತ್ರೆ?
ಅಲ್ಲ ಅಂದ್ರೆ ಬೇಜಾರಾಗ್ತೇನೋ.
ಅಲ್ಲಿ ನೀವಿಂತ ಕುಂಕಿನ ಮಾತಾಡುವರಲ್ಲ ಭಾಗವತ್ರೆ, ಒಳ್ಳೆ ಮಾತಾಡ್ತಿದ್ರಿ, ಇತ್ತೀಚೆಗೆ ಶುರು ಮಾಡಿದ್ರಪ್ಪ ನೀವು.
ಒಂದು ಹತ್ತು ಹನ್ನೆರಡು ವರ್ಷ ಆಯ್ತಾ ಇಲ್ಲಿ ಬಂದಲ್ಲ.
ಹಾ, ಅಷ್ಟೇ ಸಾಕಲ್ಲ, ಇರ್ಲಿ ಇರ್ಲಿ, ಸಂತೋಷ ಬೇಕ.
ಹಾ ಹಾ, ಮತ್ತೆ
ಅದ ಅದಲ್ಲ ಸ್ವಾಮಿ, ಇಲ್ವಾದ್ರೆ ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಗೊತ್ತಿಲ್ಲ.
ಈ ಪಾಪಿ ನೀಚ ಅವಿವೇಕಿ ದುಷ್ಟ ಸದಾನಂದ ಇದ್ದಾನಲ್ಲ,
ಅವ ನೀಚ ಕುಷ್ಟ ಅವಿವೇಕಿ ಅಲ್ಲ, ಅವನ್ ಕೆಳಗೊಬ್ಬಿದ್ದವ್ ತೆಗೆದಾಗ್ದವ್ ತೆಗೆದಾಗ್ದವ್.
ಹ ಒಳ್ಳೆಯ ವಿಷಯ ಎಷ್ಟೊತ್ತಿಗೆ ಮಾತಾಡೋದಲ್ಲ ಭಾಗವತ್ರೆ.
ಅವ್ರ ಹೆಸರು ಹೇಳ್ರೆ ಅನ್ನ ನೀರು ಸಿಗುದಿಲ್ಲ, ಬೇಡ ಬಿಡಿ,
ಅವ್ರ ಹೆಸರು ಅನ್ನ ನೀರೆಲ್ಲ ಸಿಗುದಿಲ್ಲ, ಒಳ್ಳೊಳ್ಳೆ ತುಂಡು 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 ಸಿಗುತ್ತೆ.
ಅದೆಲ್ಲ ನಾವು ತಿನ್ನೋದೇ ಇಲ್ಲ.
ಹಾ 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 ಇಲ್ವಾದ್ರೆ ನೋಡಿ, ಯೋಚನೆ ಮಾಡಿ.
ಹೇಳಿ.
ಈಗ ಅವ ಇದ್ಕೊಂಡು ಸಾಯ್ಲಿ, ಹೋಗಿ ಹೋಗಿ ಈಗ ಒಂದು ನಾಯಿ ತಂದು ಸಾಕಿದ್ದಾನೆ, ಹೌದಾ?
ಹೌದಪ್ಪ,
ಈಗ ನಾ ಸುಮ್ಮನೆ ಹಿಡ್ದಂತಾದ್ರೆ ಏನ್ ಮಾಡ್ತಾನೆ?
ಗೊತ್ತಿಲ್ಲ.
ನಾಳೆ ದಿವಸ ಕಾಡಂದಿ ತಂದು ಸಾಕ್ತಾನೆ, ಇನ್ನೊಂದ್ ದಿವಸ ಕೋಳಿ ತಂದು ಸಾಕ್ತಾನೆ, ಇನ್ನೊಂದ್ ದಿವಸ ಕ್ವಾಣ ತಂದು ಸಾಕ್ತಾನೆ.
ಹಾ ಹಾ ಹಾ,
ನಮ್ಮ ಮನೆ ಅಂತ ಪ್ರಾಣಿ ಸಂಗ್ರಹಾಲಯವಾ?
ಒಳ್ಳೆ ಆಯ್ತಲ್ಲ.
ಯಾಕೆ?
ಕೋಣ ಅಂತಂದ್ರೆ ಕಂಬಳಕ್ಕೆ ಹೋದ್ರೆ ಆಯ್ತಪ್ಪ, ಕೋಳಿ ತಂದ್ರೆ ಅಂಕಕ್ಕೆ ಹೋದ್ರೆ ಆಯ್ತಪ್ಪ, ಹಂದಿ ತಂದ್ರೆ ಪದಾರ್ಥ ಮಾಡಿ ಇಬ್ರು ಒಟ್ಟು ತಿಂದ್ರೆ ಆಯ್ತಪ್ಪ.
ಹಾ ಹಾ ಹೊಟ್ಟಿಲ್ಲ, ಪದಾರ್ಥ ಮಾಡಿ ನಿಮ್ಗೆ ಕರೀತೆ ಬನ್ನಿ.
ಶಿ, ನಾವು ಅದೆಲ್ಲ ತಿನ್ನುದಿಲ್ವಾ?
ಹೌದು, ಉರಿಯುಗಾಯಿ ಕುಪ್ಪ ಹಾಕ್ತಾರೆ. ಹೌದಲ್ಲ, ಈ ಪಾಪಿ ಮಗ ಸಿಗಬೇಕು, ಇವತ್ತೊಂದು ತೀರ್ಮಾನ ಮಾಡ್ಕೊಂಡೆ ಹೋಗ್ಬೇಕು ನಾನೀಗ. ನೀವು ಎಲ್ಲಿ ಸತ್ತ ಈಗ?
ಎಂತ ರಗಳೆ ಮಾರ್ರೆ, ಮುಗಿಸೋದು ಎಂತ ಕರ್ಮ, ನಾವು ಮನುಷ್ಯರು ಬರ್ರಾಗಿದೆ.
ಏನೋ
ರಾಗ ಅರೆ ಯಜಮಾನ್ರು,
ಯಜಮಾನ್ ನಿನ್ನ ಅಪ್ಪ ಯಜಮಾನ.
ಅದೇ ಯಜಮಾನ್ರು.
ಹಾ ಯಜಮಾನ ಬಾಯ್ ಬಾ. ಅಡ್ಡಿಲ್ಲ, ಹೇಗಿದ್ಯಪ್ಪ ನೀನು?
ಯಾರು ನನಗೇನ್ ತೊಂದರೆ ಉಂಟು ಸ್ವಾಮಿ?
ಹಾ
ಇವರೆಲ್ಲವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ಪೂರ್ಣ ವಿಶ್ವಾಸ ಉಂಟು ನನಗೆ.
ನೀನ ನಿನಗೆ ಸಮಸ್ಯೆ ಯಾವ ಕಾರಣಕ್ಕೂ ಮಾಡ್ಕೊಳ್ಳೋದಿಲ್ಲ.
ಹಾ.
ವರ್ಷ ಹೋದಾಗ ನಾನು ಕೊಡ್ಬೇಕಾದ್ದನ್ನು ಕೊಡುದಿಲ್ಲ ಬಿಟ್ರೆ ನಿನ್ನ ಕೊಳ್ಳಗಿದ್ದು ದಪ್ಪ ಅಂತ ಹೋಗುದೇ ಅದು.
ಹಾ. ಇದೆಂತದಪ್ಪ ಹಿಂಬದಿ ನೋಡಿ,
ಹಾ. ಅಯ್ಯಪ್ಪ ಅಲ್ಲಿ ಕಾಣ ಕೈಯೇ ತೋರ್ಸೋದಿಲ್ಲ ಅವ್ರ. ಕೈ ತೋರ್ಸಕ್ ಜಾಗವೇ ಇಲ್ಲ ಅಲ್ಲಿ ಕಾಣ ಮಾರೆ.
ಸಾಧನೆಯ ಪ್ರತೀಕ.
ಅಲ್ಲ ಪ್ರತ್ಯೇಕ ಅವ್ರು ನಮಗಾರು ಒಂದು ಕೊಡ್ತಾರ ಮಾರೇ ಅವ್ರ.
ನಿಮಗೆ ಅವ್ರು ಕೊಡ್ಲಿಕ್ಕೆ ನೀವು ಚಿಕ್ಕಪ್ಪನ ಮಗನ,
ಒಂದು ಆತ್ಮಹತ್ಯೆ ಇಲ್ಲಿ
ಹಾ, ಕೊಟ್ರದೇ ಕೊಟ್ರದೇ ಮಾಡ್ಕೊಂಬಂದೆ ನಾನು.
ನಿಮಗೆ ಅವ್ರು ಕೊಟ್ಟರೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋದೆ. ಹಾ,
ಅದಲ್ಲ ಇರ್ಲಿ, ಇವತ್ತೆಲ್ಲ ನಾಳೆ ಆದ್ರೂ ಕೊಡ್ಬೋದು.
ಹೌದು ಅವರಿಗೆ.
ಎಂತ ಹೇಳ್ತಾರೆ ಹೌದಲ್ಲ?
ಹಾ, ಏನಾಯ್ತು ಈಗ?
ನೀ ಏನ್ ಮಾತಾಡ್ತಾ ಹೇಳು. ಈಗ ಹೋಗಿ ಹೋಗಿ ನಾಯಿ ತಂದು ಹಾಕಿದ ಹೌದಾ?
ಹೌದು
ಹೌದಾ? ಹಗಲಂತಿಲ್ಲ ಪುರ್ಸೊತ್ತಿಲ್ಲ ಕೂಗುದು ಮಾರ್ರೆ, ರಾತ್ರಿ ಹಗಲು ಎಲ್ಲ ಕೂಗುದೆ.
ಸ್ವಾಮಿ, ನಿಮಗೆ ಯಾವ ತರ ಬಿಸಿ ಇಲ್ಲ, ನನಗೆ ಹಾಗೆಲ್ಲ.
ಹಾ
ರಾತ್ರಿ ಹೊತ್ತ ಮನೆಯಲ್ಲಿ ಒಬ್ಬರೇ ಇರುವುದು ಹೌದಾ? ಧೈರ್ಯಕ್ಕೆ ಬೇಕು ಅಂತ ಒಂದು ನಾಯಿ ಸಾಕಿದ್ದ ಹೌದು.
ಹಾ
ಈಗ ರಾತ್ರಿ ಹೊತ್ತು ನೀವು ಮನೆಯಲ್ಲಿ ಇದ್ರೆ ನಾನು ನಾಯಿ ಸಾಕುದಿಲ್ಲ, ಅದ್ರ ಅಗತ್ಯ ಇರುವುದಿಲ್ಲ,
ಅಲ್ಲ ಸರಿ, ಹೌದು. ಇಲ್ಲ ಹಿಂದ್ ಬಾ, ಹಿಂದ್ ಬಾ. ಅದಲ್ಲ ವಿಷಯದ ಹಿಂದೆ ಬಾ. ಎಂತ ರಾತ್ರಿ ಹೊತ್ತು ನಾ ಮನೇಲಿ ಇದ್ರೆ ನಾಯಿ ಸಾಕುದಿಲ್ಲ ಅಂದ್ರೆ ಹಗಲೇ ರಾತ್ರಿ ನಾನೇ ನಾಯಿ ಎಲ್ಲ ಕೂಗ್ತಿರ್ತೆ.
ಅಗತ್ಯ ಇಲ್ಲ ಅಂತ. ಛೇ, ಧೈರ್ಯಕ್ಕೆ ಅಂತ ಹೇಳಿದ್ ನಾನು.
ಅದು ಸೇರ್ಸ್ಕೊಳ್ಬೇಕು. ನಾನು ಬಾಡಿಗೆ ಕೇಳಿದ್ರೆ
ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದವೇ ಆಗುದಿಲ್ಲ.
ನಿನ್ನೆ ದೊಡ್ಡ ಬೇಡ ನಾಟಕ.
ಆಯ್ತು ಹೇಳಿ ನೋಡುವ.
ನಾನು ಬಾಡಿಗೆ
ಮಗ ನಾ ಹೇಳಿಲ್ವಾ?
ಹೇಳ ಹೇಳು ನೋಡುವ ಬಾಡಿಗೆ.
ನಾನು ಹೇಳ್ಬೋದು ಬಾಡಿಗೆ ಬಾಡಿಗೆ. ಅದಕ್ಕೆ ನನ್ನ ಸ್ವರ ಯಾವುದು, ಪೈಕೆ ಸ್ವರ ಯಾವುದು ಗೊತ್ತಾಗುದಿಲ್ವಾ?
ಹಾ ಪೈಕೆ ನೀ ಇದೆಯಲ್ಲ ನಿನ್ ಸ್ವರ ಅದು ಪೈಕೆ ಆಯ್ತಾ ನೀವು ಎಂತ ಆಯ್ತಾ?
ಎಂತಾಯ್ತು ಈಗ? ನಾಯಿ ಎಂತ ಆಸರ ಮಾಡ್ಲಿಕ್ಕೆ ಹೋಗ್ಬೇಡಿ, ನಾಯಿ ನೋಡ್ಲಿಕ್ಕೆ ಆಗುಂಟು ನೋಡಿ.
ಹಾ ನಾಯಿ ನೋಡ್ಲಿಕ್ಕೆ ಚಂದ ಉಂಟು.
ಒಂದಲ್ಲ ಎರಡಲ್ಲ ಐದು ಬಣ್ಣ ಉಂಟು ನಾಯಿ, ಹೌದಾ?
ಐದು ಹೌದೌದೌದು, ಐದು ಬಣ್ಣ ಇದ್ದದ್ದೇನೋ ಸರಿ, ಬಾರಿ ಚಂದ ಉಂಟು ನಾಯಿ.
ಅಷ್ಟು ಚಂದ, ಒಂದು ಎರಡು ಮೂರು ನಾಲ್ಕು ಐದು ಬಣ್ಣ ಉಂಟು. ಐದು ಬಣ್ಣ ಮಾಡ್ತಾರಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ, ಐದು ಗೊಂಬೆ.
ಹಾ ಎಂತ ಹೆಸರೆಂತ? ಐದು ಗೊಂಬೆ.
ಹೌದು,
ಐದು ಗೊಂಬೆ ಅಂತ ಯಾಕಿಟ್ಟೆ?
ಐದು ಬಣ್ಣ ಇರುವುದರಿಂದ ಐದು ಗೊಂಬೆ ಅಂತ ಹೇಳುವುದು.
ಹೆಸರಿಟ್ಟವ್ರು ಯಾರು?
ಸಾಹಿತ್ಯ ರತ್ನಾಕರ.
ಅಯ್ಯೋ ನಿನ್ನ ತಲೆ ತಲೆನೇ ಅಲ್ಲ ಮಾರಾಯ.
ಹಾ,
ಅವ್ನು ಕೂಗ್ತಾ ಉಂಟು, ಕಡ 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 ಹೋಗು. ಹಾ ಐದು ಗೊಂಬೆ ಹೋಗು.
ಬಾ ಬಾ ಬಾ.
ಹಾ ಕಡ ಕಡ ಕಡ. ಭಾಗವತ್ರೆ, ಈ ಹುಡುಗನ ತಲೆಗೆ ಮೆಟ್ಲೇಬೇಕು ಮಾರ್ರೆ.
ಓ ಒಳ್ಳೆ ಒಳ್ಳೆ ತಲೆ.
ಎಂತ ಸಾಹಿತ್ಯ ದಿವಾಕರ ಯಾರವ ರತ್ನಾಕರ.
ರತ್ನಾಕರ್ ರತ್ನಾಕರ್. ಹ್ಮ್.
ಈಗ ನೋಡಿ ಹೋಗಿ ಒಂದು ನಾಯಿ ತರುದು ದೊಡ್ಡದಲ್ಲ ಸ್ವಾಮಿ, ತಂದು ನಾಯಿಗೆ ಹೆಸರಿಡುದು ವಿಶೇಷ.
ಹಾ, ಅದೇ ದೊಡ್ಡದಲ್ಲ.
ಐದು ಗೊಂಬೆ ಅಂತ ಹೆಸರಿಟ್ಟಂತೆ. ಆ ಹುಡುಗನ ತಲೆಗೆ ಮೆಟ್ಲೇಬೇಕು ಭಾಗವತ್ರೆ, ಮೆಟ್ಲೇಬೇಕು.
ಅಲ್ಲ, ಹುಡುಗನ ತಲೆಗೆ ಪಾರಿತೋಷಕ ಕೊಡುವ, ನಿನ್ನ ತಲೆಗೆ ಹೋಗಿ ಸುಕ್ಕೇನು ಕೊಡುದ ನೋಡ್ತಾ ಇದ್ದೆ.
ಹಾ ಯಾಕೆ ಭಾಗವತ್ರೆ?
ಎದುರಿಂದ ಎದುರು ಮಂಗ ಮಾಡಿದ್ರು ಗೊತ್ತಾಗ್ಲಿಲ್ಲ.
ಯಾರು ಮಂಗ? ಮಂಗ ಆಗುವ ಆಗುವ
ಐದು ಗೊಂಬೆ ಅಂದ್ರೆ ಅರ್ಥ ಎಂತ?
ಸುಳ್ಳಲ್ಲ, ನೀವ್ ಹೇಳಿ ನೋಡು. ಐದು ಗೊಂಬೆ ಅಂದ್ರೆ ಅರ್ಥ ಎಂತದ್ದು ಹೇಳಿ.
ಐದು ಅಂದ್ರೆ ಪಂಚ, ಗೊಂಬೆ ಅಂದ್ರೆ ಮೂರ್ತಿ.
ಐದು ಅಂದ್ರೆ ಪಂಚ ಹೌದು ಭಾಗವತ್ರೆ. ಮೂರ್ತಿ. ಹಾ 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 ನನ್ನ ಹೆಸರು ಪಂಚಮೂರ್ತಿ.
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರೆಂತ? ಐದು ಗೊಂಬೆ ಅಂದ್ರೆ ಎಂತ? ನಿಮ್ಮ ಹೆಸರಲ್ಲಿ ನಾಯಿಗೆ ಇಟ್ಕೊಂಡು ನಿಮ್ಮಲ್ಲೇ ಐದು ಬಣ್ಣ ಹುಡ್ಕೊಂಡು ನಿಮ್ಮ ಹಿಂದ್ಗಡೆ ನಿಂತ್ಕೊಂಡು ಐದು ಗೊಂಬೆ ಬಾ ಅಂತ ನಿಮ್ಮನ್ನೇ ಕರಿತಾ ಇದ್ದೆ. ನೀವು ನಾಯ ನಾಯ
ಇದೆಯಲ್ಲಿ ಹೇಕ ತಿಂದು ಮಾರ್ರ ಅಂದ್ರೆ ನಾನು ಹೇಳುದಾ?
ದೇವರಾಣೆ ಅವಲ್ಲ ಅವಲ್ಲ.
ನೀವ್ ಇಂಥದ್ದೇ ಮಾತಾಡಿ ನೀವೆಲ್ ಸತ್ತ
ಏಳು ಏಳು.
ಒಂದ್ ಕಣ್ಣ ಹಿಂದೆ ಇಟ್ಕೊಂಡಿದ್ರೆ ನೀವು ಎಲ್ಲಿ ನಿಲ್ಲಿಸ್ತೀರಲ್ಲ ಅಂದಾಜಿತ್ತು ನನಗೆ. ಆ ಯಾಕದ?
ಎಂತ ಆಯ್ತು ಈಗ?
ಏನ್ ಮಾಡ್ಸತ್ತೆ ನೀನು?
ಹಾ, ಬೇಡ ಬೇಡ.
ಆ? ಆ? ಯಾರ್? ಮನೆ ಮಾಡಿ ಮಾಡ್ಕೊಡ್ತಾ ನಾಯಿ ತಂದ್ಯಾ?
ಆಯ್ತು ಮಾರ್ರೆ, ಎಂತ
ನಾಯಿ ಸಾಕಿದ್ಯಾ? ಸಾಕಿದ ನಾಯಿಗೆ ಏನ್ ಹೆಸರಿಟ್ಟೆ?
ಬಿಸಾಕ್ಬಿಡ್ತೆ ಈಗ?
ಇದಾಗಲಿ ಐದು ಗೊಂಬೆ ಅಂತ ಹೆಸರಿಟ್ಯಾ?
ಹೌದು,
ಐದು ಗೊಂಬೆ ಅಂದ್ರೆ ಅರ್ಥ ಏನು?
ಐದೊಮ್ಮೆ ಪಂಚಮೂರ್ತಿ ಅಂತ ಅಲ್ಲ.
ಹ್ಮ್ ಯಾಕೆ ಹೇಗೆ ಮಾಡ್ಸತ್ತ ಹೇಳು.
ಅಯ್ಯೋ ಹಾಗಲ್ಲ ಸ್ವಾಮಿ, ಪಂಚಮೂರ್ತಿ ಅಂದ್ರೆ ಏನು?
ಹ
ಐದು ಗೊಂಬೆ ಅಂದ್ರೆ ಏನು?
ಹ ಹೇಳ ಹೇಳ.
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನಾಯಿ ಅಂದ್ರೇನು, ಕುನ್ನಿ ಅಂದ್ರೇನು, ಕುನ್ನಿ ಅಂದ್ರೇನು, ನಾಯಿ ಅಂದ್ರೆ ಹೇಳ ಹೇಳ್ತಾಯಿ.
ನಾಯಿ ಅಂದ್ರೆ ಏನು? ಕುನ್ನಿ ಏನು?
ನಿನ್ನ ಕೈ ಕತ್ತರಿಸ್ತಾರೆ ಮಗನೇ,
ನಿಮ್ಗೆ ಯಾರ ತಲೆ ಹಾಳು ಮಾಡ್ತಿದ್ದಾರೆ. ನಿಮ್ಮ ನಿಮ್ಮ ಹೆಸರು ನಾಯಿಗಿಟ್ಟರೆ ನಾಯಿಗೆ ಬೇಸರ ಆಗುದಿಲ್ಲ ಮಾರ್ರೆ.
ಹಾಳಾಗುತ್ತಲ್ಲೇ ಸರಿ ಮಾಡ್ತಾ ಇದ್ದಾರೆ. ನೀ ಸತ್ತೇ ಹೋಗು ನೀನು, ಅದಕ್ಕೂ ಕನಿಷ್ಠ ನಾನು ಮಾನವತೀತ ಹೌದು.
ನೀವು ಮಾನವ ಅತೀತ.
ಯಾಕೆ ಹೀಗೆ ಮಾಡ್ದೆ?
ಈಗ ಏನ್ ಮಾಡುದು ಈಗ?
ನಾಯಿ ಅಗತ್ಯ ಇಲ್ಲ.
ಹಾ
ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹಾ ಹೂ ಹೇಳಿದ್ರೆ ಆಗುದಿಲ್ಲ.
ಏನು
ನಾಯಿ ಬಿಟ್ಟು ಬರ್ಲಿಕ್ಕೂ ತಗೊಂಡು ಬರ್ಲಿಕ್ಕೂ ಕೊಡ್ಲಿಕ್ಕೂ ಕಾರಣ ಉಂಟು, ಒಳ್ಳೆ ಕತೆ ಉಂಟು.
ನಿನಗೆ ಒದ್ದದ ಕತೆ?
ಆ ಕತೆ ಕೇಳಿದ್ರೆ ಮಾತ್ರ
ಇಲ್ಲಿವರೆಗೆ ಕತೆ ಹೇಳಿ ನನ್ನ ಕೈಲಿದ್ದೆಲ್ಲ ತಗೊಂಡೆ, ಮತ್ತೆ ಕತೆ ನಿನ್ನದ ಏನು?
ನನಗೆ ಅರ್ಥ ಆಯ್ತು. ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನಿಮ್ಗೆ ನಷ್ಟ ಆಗಿದೆ ಅಂತಲ್ವಾ?
ಹೌದು,
ಈಗ ನಾನು ಹೇಳುವ ಕಥೆಯಲ್ಲಿ ನಿಮಗೆ ಐವತ್ತೊಂದು ಲಾಭ ಆಗ್ತದೆ, ಲಾಭ ಆಗ್ತದೆ.
ಐವತ್ತು ನೋಡ, ನಿನ್ನ ನಾಯಿ ಕತೆ ಕೇಳ್ಕೊಂಡು ಹೋಗ್ತೇನೆ, ಹೇಳು.
ಎರಡು ಪಾತ್ರ ಬರ್ತದೆ.
ಇರ್ಲಿ.
ಒಬ್ಬ ನಾಯಿ ತಗೊಂಡು ಹೋಗುವವ, ಮತ್ತೊಬ್ಬ ನಾಯಿಯನ್ನು ಕೊಡುವವ.
ಹಾ ಹಾ ನನ್ನ ಯೋಗ್ಯತೆಗೆ ನಾನು ನಾಯಿ ಕೊಡುವವನೇ.
ನೀವು ಯಾವ ಪಾತ್ರ ಮಾಡ್ತೀರಿ? ನೀವು ನಾಯಿ ಯಜಮಾನ.
ನಾಯಿ ಯಜಮಾನ್ ನೀನು, ನಾಯಿ ಸಾಕಿದ ಯಜಮಾನ.
ವಿಷಯ ಸರಿ.
ಹಾ ಬಾ.
ನಾನೀಗ ಬಂದೆ ಯಜಮಾನ್ರೆ, ಧೈರ್ಯಕ್ಕೆ ಬೇಕು ಒಂದು ನಾಯಿ ಸಾಕ್ಬೇಕು ಅಂತ ಮಾಡಿದ್ದೆ.
ಏನಪ್ಪ? ಹಾ ಹೌದು, ನಾಯಿ ಮರಿ ನಂದಲ್ಲ, ನಾಯಿ ಸಾಕ್ತವ ನಾನು, ನೀವು ಅದೆಲ್ಲ ಬೇಡ ನಿಂದು.
ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಆ ನಾಯಿ ಮರಿ ಪೂರ್ತಿ ನಿಮ್ದೆ ಅಂತಲ್ಲ ಅಲ್ಲ ವಿಷಯ.
ಹಾ ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು, ಅದಕ್ಕೆ ಇಂತಿಷ್ಟು ಉಂಟು.
ಆ ಒಂದು ನಾಯಿ ಮರಿ ಕೊಡ್ತೀರಾ? ಹಾ,
ಅರವತ್ತರದ್ದುಂಟು, ತೊಂಬತ್ತರದ್ದುಂಟು, ನೂರ ಎಂಬತ್ತರದ್ದುಂಟು. ಯಾವ್ದು ಬೇಕು ನಿನಗೆ?
ಅದೆಲ್ಲ ನೀವೇ ಇಟ್ಕೊಳ್ಳಿ, ಐವತ್ತು ಇದ್ರೆ ಕೊಡಿ
ಐವತ್ತರದ್ದುಂಟು. ಏ ಲೋಕೇಶ, ನಾಯಿ ಬಿಡಲ್ಲ, ಐವತ್ತರದ್ದು ಕೊಡ, ಅದು ಬೇಕು ಮೊದಲು.
ಕೊಡಿ, ತಗೊಳ್ಳಿ ತಗೊಳ್ಳಿ.
ಹ್ಮ್ ಯಾವ ಎಲ್ಲಿತ್ತು ಐವತ್ತು?
ಈ ಕಥೆಯಲ್ಲಿ ನಾನು ನಿಮಗೆ ಕೊಡುವ ಸನ್ನಿವೇಶವಿಲ್ಲ.
ಇಲ್ಲ. ಯಾರು ಇದಿಷ್ಟು ಹೇಳಿದವ್ರು?
ನೀವು ನೀವು ತಗೊಂಡಾಗಿದೆ ಭಾಗವತರು?
ಯಾರು? ಪ್ರಧಾನರ?
ಹೌದು, ನೀವು ತಗೊಂಡಾಗಿದೆ.
ಅವ್ರು ಹೇಳಿದ್ಮೇಲೆ ಮುಗೀತೆ, ತಕೊಂಡಾಗಿದೆ. ಇರ್ಲಿ ನೋಡುವ.
ಹಾ, ನಾಯಿಯನ್ನು ಕೊಟ್ರಿ, ನಾನು ತಂದೆ, ಕೆಲವು ದಿವಸ ಸಾಕಿದೆ, ಮತ್ತೆ ತಿರುಗಿ ತಗೊಂಡೆ.
ಹಾ ಹಾ ಹ್ಮ್ ಯಾಕೆ ಏನಾಯ್ತು?
ನೀವು ಕೊಟ್ಟ ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು.
ನೀನೇ ಹೊಲ್ಸ್ ಮಾಡ್ತಾ ನಾಯಿ ಮಾಡ್ದೋರ್ದನ?
ಆ ನಾಯಿ ನನಗೆ ಬೇಡ, ನೀವೇ ಇಟ್ಕೊಳ್ಳಿ.
ಅದಕ್ಕೆ ಏ ನಾಯೇ ಲೋಕೇಶ್ ಇದ್ದಲ್ಲ, ಹೋಯ್ ಹೋಯ್.
ಇಟ್ಕೊಂಡ್ರ? ನಾಯಿ ಇಟ್ಕೊಂಡಿಲ್ಲ, ಮುಗಿತಿಲ್ಲ, ಮುಗಿಲಿಲ್ಲ.
ಹಾ ಅಂದ್ರೆ
ಲೆಕ್ಕಾಚಾರ ಆಗಿರಲ್ಲ. ಐವತ್ತು ತಗೊಂಡ್ರಲ್ಲ, ಅದು ಕೊಡಿ
ಹಾ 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 ಐವತ್ತು ಇಲ್ಲ ನೂರ ಕೊಡ್ತೇನೆ ನಾನು.
ಕೊಡಿ ಕೊಡಿ ಕೊಡಿ.
ಯಾರ ಮಗನ ಮಾಡ್ತಾನ?
ಹಾ ಕೊಡಿ.
ಇವ ಇವ ಯಾವ ಅಯ್ಯಪ್ಪ
ಯಾರೋ ನೀವು ಎಲ್ಲ ಗಲಾಟೆ ಮಾಡುದು ಇಲ್ಲಿ? ಯಾರೋ ನೀವೆಲ್ಲ?
ಬಣ್ಣ ಬಣ್ಣಗಳಲ್ಲಿ ಮಾರಾಟ. ಒಂದು ಕೊಂಡರೆ ಒಂದು ಉಚಿತ, ಬಿಳಿ ಕೊಂಡರೆ ಹಳದಿ ಉಚಿತ, ಕೆಂಪು ಕೊಂಡರೆ ಹಸಿರು ಉಚಿತ.
ಏ ಯಾರೋ ನೀನು?
ನಾನು ಸದಾನಂದ.
ಏ, ಸದಾನಂದ ಅಂದ್ರೆ ಹೆಸರಿನ ಅರ್ಥ ಗೊತ್ತು.
ಏನು ಸ್ವಾಮಿ?
ಸದಾ ಆನಂದವಾಗಿರ್ಬೇಕು, ನಗು ನಗುತ್ತಾ ಇರ್ಬೇಕು.
ನಗಾಡ್ಲಿಕ್ಕೆ ಪಾಪಿ ಬಿಡುವುದಿಲ್ಲ ಸ್ವಾಮಿ.
ಇವನ ಏನಾಯ್ತು?
ಹೌದು, ನೀವ್ಯಾರ?
ರಾಜಕುಮಾರ
ಅಲ್ಲೇ ಜಾಗ್ರತೆ ಬೇಕು, ದಾರಿ ಹೀಗುಂಟದು ಬೀಳುವುದೇ.
ಬಿದ್ದಿದ್ದ ಅಲ್ವಾ?
ಮತ್ತೆ ಕೈ ಪಟ್ಟಾಕಂದ್ರಲ್ಲ ಯಾಪ ರಾಜ್ಕುಮಾರ್, ನೀವು ನಿಮ್ಮಂತ ರಾಜ್ಕುಮಾರ್ ಇರುವಾಗ ನಮ್ಮಂತ ಅನ್ಯಾಯ ಆಗುದು ಸರಿಯಾ?
ಜಾಪದು ಗೊತ್ತಿಲ್ಲ. ಹೌದು.
ನೋಡಿ ಸ್ವಾಮಿ, ಸತ್ಯ ಹೇಳ್ತೇನೆ.
ಹಾ ಹಾ ಸರಿ.
ನಾನು ನಾಯಿ ಸಾಕ್ಬೇಕು ಅಂತ ಅವ್ರ ಹತ್ರ ಕೇಳಿದೆ, ಆಯ್ತು ಅಂತ ಹೇಳಿದ್ರು.
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹಾ ಹಾ
ಐವತ್ತೊಂದು ಕೊಡ್ಬೇಕು ಅಂದ್ರು, ಐವತ್ತೊಂದು ಕೊಟ್ಟೆ, ನಾಯಿಯನ್ನು ಕೊಟ್ಟು ತಂದೆ ಸಾಕಿದೆ, ನಾಯಿ ಸರಿ ಇಲ್ಲ, ತಿರುಗಿ ತಗೊಂಡೋಗಿ ಕೊಟ್ಟೆ, ನಾಯಿ ಇಟ್ಕೊಂಡಿದ್ದಾರೆ, ನಾನು ಕೊಟ್ಟದ್ದು ಐವತ್ತೊಂದು ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ. ಇದು ನ್ಯಾಯವೇ?
ಅಳಬೇಡ, ನಿನ್ನ ಮುಖದಲ್ಲಿ ನಾನು ನಗುತ್ತರಿಸಿದೆ, ನಿನಗೆ ನ್ಯಾಯ ನಾನು ಕೊಡಿಸ್ತೇನೆ.
ಹಾ, ಹೌದಾ? ಧನ್ಯವಾದಗಳು. ಕೊಡ್ತೀನಿ. ಐವತ್ತು ಐವತ್ತು ಸಾವಿರ.
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಘನಶ್ಯಾಮ, ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಮೊದಲೇ ಒಪ್ಪಿಕೊಂಡಂತೆ ಐವತ್ತು ಒಂದನ್ನ ಕೊಡು, ಕೊಡು.
ಸಾಯ್ಬೇಡ ಸರಿಯಾ? ನಾ ಯಾವುದಕ್ಕೂ ಯಾವುದಕ್ಕೂ ಮೊದ್ಲಿಂದ ನಂಗೆ ಕೊಚ್ಚುದಕ್ಕೆ ಹೆದರುದು ನಾನು ಮೊದ್ಲಿಂದನೇ ಹಾಗೆ ನಾನು.
ಮೋಯೆ ಮೋಯೆ.
ನೀನು ಹೇಳ ಹೇಳ
ನೋಡಿದ್ಯಾ, ನಿನ್ನ ಮುಖದಲ್ಲಿ ಎಷ್ಟು ಬೇಗ ನಗುತ್ತರಿಸ್ತೀಯ.
ಹಾ ಹಾ, ಒಳ್ಳೆ ನ್ಯಾಯ. ಆದ್ರೂ ಒಂದು ಇಪ್ಪತ್ತೈದು ಕಡಿಮೆ ಆಗ್ತಾ ಉಂಟು ಮರ ನಾಳೆಗೆ.
ಮುಗಿಯಲಿಲ್ಲ.
ಮುಗಿದಿಗೆ ಹೋಗಿ ಮಲ್ಕೋ. ನಂಗೆ
ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನು ಇಪ್ಪತ್ತೈದು ಹೊನ್ನನ್ನ ಸೇರಿಸಿ ಕೊಡ.
ಎಷ್ಟು?
ಇಪ್ಪತ್ತೈದು.
ಇಪ್ಪತ್ತೈದು.
ಹಾ, ನಿನಗ ಯಾರಿಂದ?
ನನಗೂ ಅನ್ಯಾಯ ಆಗಿದೆ ಇಲ್ಲಿ. ಹೌದಪ್ಪ. ಯಾಕೆ ಇವನಿಂದ ನನ್ನ ನಾಯಿಯನ್ನು ಇವನಿಗೆ ಕೊಡುವಾಗ ನನ್ನ ನಾಯಿ ಸರಿ ಇತ್ತು.
ಹಾ ಹೇಳು.
ಮತ್ತೆ ಆ ನಾಯಿಯನ್ನು ನನಗೆ ಕೊಡುವಾಗ ನನ್ನ ನಾಯಿ ಗರ್ಭಿಣಿಯಾಗಿದೆ.
ಹಾ,
ಈಗ ನಂಗೆ ನೂರು ಬೇಕೀಗ. ಬೇಕೇ ಬೇಕು ನೂರು.
ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರು ಕೊಟ್ಟದ್ದು ಗಂಡು ನಾಯಿ ಮರಿ.
ಸಾಕ್ಷಿ ಸಮೇತ ಲೋಕೇಶ ಕರೀತೆ ಈಗ.
ಕಾಣಲ್ಲ.
ಹಾ,
ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ, ಒಂದು ಕೊಂಡರೆ ನಾಲ್ಕು ಉಚಿತ.
ಹಾ, ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಉಚಿತ ಕೊಡಲು ಇಪ್ಪತ್ತೈದು.
ನಿಮ್ಮ ಮನೆ ಬ್ಯಾಂಕಿ ಬಿದ್ದು ಹೋಗ್ತೇನೆ, ನೀವಿಬ್ಬರು ಸತ್ತೇ ಹೋಗಿನಿ.
ಓಯ್ ಓಯ್,
ನಿನ್ನ ಬೋಜ ಬೋಜ
ನಿನಗೆ ಎಷ್ಟೊತ್ತಿಗೆ ನ್ಯಾಯ?
ಹಾ, ನೀವಿದ್ರಿ, ಸಂತೋಷ.
ನಾನೇ.
ಸತ್ತು ಹೋಗ್ಲಿವ. ಮನೆ ಬ್ಯಾಂಕಿ ಬಿದ್ದು,
ಐವತ್ತು ಮೋಯೆ ಮೋಯೆ, ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಪುಯ್ಯೆ ಪುಯ್ಯೆ.
ಮನೆ ಬ್ಯಾಂಕಿ ಬಿದ್ದು ಹೋಗ್ಲಿ ಭಾಗವತ್ರೆ.